ನಮ್ಮ ದೇಶದಲ್ಲಿ ಏನಾದ್ರೂ ತಪ್ಪು ಮಾಡಿದ್ರೆ ಜೈಲು ಶಿಕ್ಷೆಯನ್ನ ವಿಧಿಸ್ತಾರೆ. ಒಂದು ವೇಳೆ ತುಂಬಾನೇ ದೊಡ್ಡ ತಪ್ಪು ಮಾಡಿದ್ರೆ ಗಲ್ಲು ಶಿಕ್ಷೆಯನ್ನ ವಿಧಿಸ್ತಾರೆ. ಇದಕ್ಕಿಂತ ದೊಡ್ಡ ಅಥವಾ ಭಯಂಕರವಾದ ಶಿಕ್ಷೆಯನ್ನ ನಮ್ಮ ದೇಶದಲ್ಲಿ ವಿಧಿಸೋದಿಲ್ಲ. ಆದ್ರೆ ವಿದೇಶಗಳಲ್ಲಿ ಗಲ್ಲು ಶಿಕ್ಷೆಯ ಜೊತೆಗೆ ಗನ್ನಿಂದ ಶೂಟ್ ಮಾಡಿ ಕೂಡ ಸಾಯಿಸ್ತಾರೆ, ಇಲ್ಲ ಕರೆಂಟ್ ಶಾಕ್ ಕೊಟ್ಟು ಕೂಡ ಸಾಯಿಸ್ತಾರೆ. ಸೌದಿ ಅರೇಬಿಯಾ ದೇಶದಲ್ಲಾದ್ರೆ ಪಬ್ಲಿಕ್ ನಲ್ಲೇ ತಲೆಯನ್ನ ಕತ್ತರಿಸುವ ಶಿಕ್ಷೆ, ಕಲ್ಲುಗಳನ್ನ ಹೊಡೆದು ಸಾಯಿಸುವ ಶಿಕ್ಷೆಗಳಿವೆ. ಇವನ್ನೆಲ್ಲ ಕೇಳಿದ್ಮೇಲೆ ಈ ಶಿಕ್ಷೆಗಳು ತುಂಬಾನೇ ಭಯಂಕರವಾಗಿವೆ ಅಂತ ನಿಮ್ಗೆ ಅನಿಸ್ಬೋದು. ಆದ್ರೆ ನಿಮಗ್ ಗೊತ್ತಾ, ಪೂರ್ವ ಕಾಲದಲ್ಲಿ ಕೈದಿಗಳಿಗೆ ಕೊಡ್ತಾ ಇದ್ದ ಶಿಕ್ಷೆಗಳ ಮುಂದೆ ಈಗಿನ ಶಿಕ್ಷೆಗಳು ಯಾವ ಲೆಕ್ಕನೂ ಅಲ್ಲ. ಯಾಕಂದ್ರೆ ಅಷ್ಟೊಂದು ಭಯಂಕರವಾದ ಶಿಕ್ಷೆಗಳನ್ನ ಆಗಿನ ಕಾಲದಲ್ಲಿ ವಿಧಿಸಲಾಗ್ತಾ ಇತ್ತು. ಆ ಭಯಂಕರವಾದ ಶಿಕ್ಷೆಗಳ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಮಿಸ್ ಮಾಡದೆ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮೊದಲು ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದಿದ್ರೆ ತಪ್ಪದೆ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಪಕ್ಕದಲ್ಲಿ ಬರುವ ಬೆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. Number 7, chair of torture. Friends, ಈ ಚೇರ್ ಆಫ್ ಟಾರ್ಚರ್ ಅನ್ನುವ ಶಿಕ್ಷೆಯನ್ನ 6ನೇ ಶತಮಾನದಲ್ಲಿ ಚೈನಾ ಮತ್ತು ಯುರೋಪ್ ದೇಶಗಳಲ್ಲಿ ಬಳಸ್ತಾ ಇದ್ರು. ಈ ಚೇರನ್ನ ಬಳಸ್ಕೊಂಡು ಕೈದಿಗಳಿಗೆ ಟಾರ್ಚರ್ ಕೊಟ್ಟು ಸಾಯಿಸ್ತಾ ಇದ್ರು. ಮಾಟ ಮಂತ್ರ, ಕೊಲೆ ಹಾಗೂ ಅತ್ಯಾಚಾರದಂತಹ ತಪ್ಪುಗಳನ್ನ ಮಾಡಿ ಸಿಕ್ಕಿಬಿದ್ದ ಕೈದಿಗಳಿಗೆ ಈ ಚೇರ್ ಟಾರ್ಚರ್ ಅನ್ನ ಕೊಡ್ತಾ ಇದ್ರು. ಮೊದಲು ಕೈದಿಯನ್ನ ಈ ಚೇರ್ ಮೇಲೆ ಕೂರಿಸಿ ಬಂಧಿಸ್ತಾ ಇದ್ರು. ಈ ಚೇರನ್ನ ಮರದಿಂದ ತಯಾರಿ ಮಾಡ್ತಾ ಇದ್ರು. ಇದರಲ್ಲಿ 150ಕ್ಕೂ ಹೆಚ್ಚು ಚೂಪಾದ ಮೊಳೆಗಳನ್ನ ಫಿಕ್ಸ್ ಮಾಡ್ತಾ ಇದ್ರು. ಕೈದಿಯನ್ನ ಬಲವಂತವಾಗಿ ಈ ಚೇರ್ ಮೇಲೆ ಕೂರಿಸಿ ಅವನು ಮಾಡಿದ ತಪ್ಪುಗಳ ಬಗ್ಗೆ ಕೆಲವು ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಅಂದ್ರೆ ಯಾಕೆ ಮತ್ತು ಹೇಗೆ ಆ ತಪ್ಪುಗಳನ್ನ ಮಾಡ್ದೆ ಅಂತ ಕೇಳ್ತಾ ಇದ್ರು. ಒಂದ್ ವೇಳೆ ಕೈದಿ ತಪ್ಪನ್ನ ಒಪ್ಪಿಕೊಳ್ಳದೆ ಅವರು ಕೇಳಿದ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸದೇ ಇದ್ರೆ ಈ ಚೇರ್ ನಲ್ಲಿರುವ ಸ್ಟ್ರಿಪ್ಸ್ ಅನ್ನ ಬಿಗಿಯಾಗಿ ಕಟ್ತಾ ಇದ್ರು. ಆದ್ರಿಂದ ಆ ಮೊಳೆಗಳು ಕೈದಿಯ ದೇಹಕ್ಕೆ ಚುಚ್ಕೊಂಡು ತುಂಬಾ ಭಯಂಕರವಾದ ನೋವನ್ನ ಕೊಡ್ತಾ ಇದ್ವು. ಒಂದು ವೇಳೆ ಮರಣ ಶಿಕ್ಷೆಯನ್ನ ವಿಧಿಸಿದ ಕೈದಿಯಾಗಿದ್ದಿದ್ರೆ ಅವನ್ನ ಪಬ್ಲಿಕ್ ನ ಮುಂದೆ ಈ ಚೇರ್ನ ಮೇಲೆ ಕೂರಿಸಿ ತುಂಬಾನೇ ಬಿಗಿಯಾಗಿ ಕಟ್ತಾ ಇದ್ರು. ಆ ಕೈದಿ ನೋವಿನಿಂದ ನರಳಿ ನರಳಿ ಸಾಯೋದಕ್ಕೆ ಬಿಡ್ತಾರೆ. ಆ ಮೊಳೆಗಳು ದೇಹದ ಒಳಗಡೆ ಚುಚ್ಕೊಂಡು ಅವನಿಗೆ ತುಂಬಾನೇ ಭಯಂಕರವಾದ ನೋವು ಕೊಡ್ತಾ ಇತ್ತು. ಆ ನೋವನ್ನ ಸಹಿಸೋಕಾಗದೆ ಕೆಲವು ದಿನಗಳಲ್ಲಿ ಸತ್ತು ಹೋಗ್ತಾ ಇದ್ರು. ಅಂದ್ರೆ ಸಾಯೋವರೆಗೂ ಕೂಡ ಆ ಮುಳ್ಳಿನ ಚೇರ್ನ ಮೇಲೆ ಬಂಧಿಸ್ತಾ ಇದ್ರು. ಪಬ್ಲಿಕ್ ನಲ್ಲಿ ಈ ಶಿಕ್ಷೆಯನ್ನ ಯಾಕೆ ಕೊಡ್ತಾ ಇದ್ರು ಅಂದ್ರೆ ಆ ಕೈದಿ ಮಾಡಿದ ತಪ್ಪುಗಳನ್ನ ಮತ್ತೆ ಯಾರು ಕೂಡ ಮಾಡಬಾರ್ದು ಅಂತ ಈ ರೀತಿಯಲ್ಲಿ ಶಿಕ್ಷೆಯನ್ನ ವಿಧಿಸ್ತಾ ಇದ್ರು. ಈ ಶಿಕ್ಷೆಯನ್ನ ಇಮ್ಯಾಜಿನ್ ಮಾಡ್ಕೊಂಡ್ರೆ ಮೈಯೆಲ್ಲ ಜುಮ್ ಅನ್ಸುತ್ತೆ ಅಲ್ವಾ? Number 6, coffin punishment. Friends, ಈ ಕಫಿನ್ ಪನಿಷ್ಮೆಂಟ್ ಅನ್ನೋದು ಚರಿತ್ರೆಯಲ್ಲಿ ವಿಧಿಸಿದ ಅತ್ಯಂತ ಭಯಂಕರವಾದ ಶಿಕ್ಷೆಗಳಲ್ಲಿ ಒಂದು. ಯಾಕಂದ್ರೆ ಈ ಶಿಕ್ಷೆಯಲ್ಲಿ ಕೈದಿಗಳು ವಾರಗಳವರೆಗೂ ನರಳಿ ನರಳಿ ತಮ್ಮ ಜೀವವನ್ನ ಬಿಡ್ತಾರೆ. ಇದೊಂದು ಮೆಟಲ್ ಇಂದ ತಯಾರಿ ಮಾಡಿರುವ ವಸ್ತು. ಇದನ್ನ ಕಫಿನ್ ಶೇಪ್ ನಲ್ಲಿ ತಯಾರಿ ಮಾಡ್ತಿದ್ರು. ನಿಮ್ಗೆ ಅರ್ಥ ಆಗೋ ತರ ಹೇಳ್ಬೇಕಂದ್ರೆ ಇದೊಂದು ಪಕ್ಷಿಯ ಪಂಜರ ತರ ಕಾಣ್ತಿತ್ತು. ಈ ಚಿಕ್ಕ ಪಂಜರದಲ್ಲಿ ಕೈದಿಯನ್ನ ಬಂಧಿಸಿ ಒಂದು ಉದ್ದವಾದ ಕಂಬಕ್ಕೆ ನೇತಾಕ್ತಾ ಇದ್ರು. ಈ ಪಂಜರ ಎಷ್ಟೊಂದು ಚಿಕ್ಕದಾಗಿತ್ತು ಅಂದ್ರೆ ಇದರಲ್ಲಿ ಕೈದಿಗಳು ನಿಂತ್ಕೊಳ್ಳೋಕು ಆಗ್ತಾ ಇರ್ಲಿಲ್ಲ, ಹಾಗೆ ಕೂತ್ಕೊಳ್ಳೋಕು ಕೂಡ ಆಗ್ತಾ ಇರ್ಲಿಲ್ಲ. ಅಷ್ಟೊಂದು ಚಿಕ್ಕದಾಗಿ ಇರ್ತಾ ಇದ್ವು. ಈ ಭಯಂಕರವಾದ ಮರಣ ಶಿಕ್ಷೆಯನ್ನ ಯಾರಿಗೆ ಕೊಡ್ತಾ ಇದ್ರು ಅಂದ್ರೆ ಆಗಿನ ಕಾಲದ ರಾಜರನ್ನ ಅಥವಾ ನಾಯಕರ ಬಗ್ಗೆ ಯಾರು ತಪ್ಪಾಗಿ ಮಾತನಾಡ್ತಾರೋ ಅಂತವರನ್ನ ಈ ಚಿಕ್ಕ ಪಂಜರದಲ್ಲಿ ಬಂಧಿಸಿ ಅವರ ಪ್ರಜೆಗಳ ಮುಂದೆಯೇ ನೇತಾಕ್ತಾ ಇದ್ರು. ಅದರಲ್ಲಿರುವ ಕೈದಿ ಪ್ರತಿದಿನ ನೋವಿನಿಂದ ನರಳಿ ನರಳಿ ಸಾಯೋದನ್ನ ಎಲ್ಲರೂ ನೋಡ್ತಾ ಇದ್ರು. ಇನ್ನು ಕೆಲವರು ಆ ಕೈದಿಯನ್ನ ಕಲ್ಲುಗಳಿಂದ ಕೂಡ ಹೊಡಿತಾ ಇದ್ರು. ಹಸಿವು ಮತ್ತು ನೋವಿನಿಂದ ಸಾಯುವುದಕ್ಕೆ ಆ ಕೈದಿಗೆ 2ರಿಂದ 3 ವಾರಗಳ ಸಮಯ ಹಿಡಿಸ್ತಾ ಇತ್ತು. ಅಂದ್ರೆ ಅವರು ಎಷ್ಟೊಂದು ನರಕವನ್ನ ಅನುಭವಿಸಿ ಸಾಯ್ತಾ ಇದ್ರು ಅಂತ ಒಮ್ಮೆ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ಆ ಕೈದಿ ಸಾಯೋವರ್ಗೂ ಅಲ್ಲ, ಸತ್ತ ಮೇಲೂ ಕೂಡ ಅವನ ದೇಹವನ್ನ ಅದೇ ಪಂಜರದಲ್ಲಿ ಬಿಡ್ತಾರೆ. ಆ ದೇಹ ಕೊಳೆತ ಮೇಲೆ ಅದನ್ನ ಪ್ರಾಣಿಗಳಿಗೆ ಆಹಾರವಾಗಿ ಕೊಡ್ತಾ ಇದ್ರು. ನಿಜವಾಗ್ಲೂ ಇದು ಅನ್ಬಿಲೀವಬಲ್ ಗುರು. Number 5, death by boiling. Friends, ಈ ಶಿಕ್ಷೆಯ ಹೆಸರು ಕೇಳಿದ ತಕ್ಷಣ ನಿಮ್ಗೆಲ್ಲ ಅರ್ಥವಾಗಿರುತ್ತೆ, ಇದರಲ್ಲಿ ಕೈದಿಗಳನ್ನ ಜೀವಂತವಾಗಿ ಬಾಯ್ಲ್ ಮಾಡ್ತಿದ್ರು ಅಂತ. ಚರಿತ್ರೆಯ ಪ್ರಕಾರ 1521ರ ಕಾಲದಲ್ಲಿ ಇಂಗ್ಲೆಂಡ್ನ ರಾಜ ಕಿಂಗ್ ಹೆನ್ರಿ ಈ ಶಿಕ್ಷೆಯನ್ನ ಕೈದಿಗಳಿಗೆ ಕೊಡ್ತಾ ಇದ್ರು. ಯಾವ ತಪ್ಪು ಮಾಡಿದ ಕೈದಿಗಳಿಗೆ ಈ ಶಿಕ್ಷೆಯನ್ನ ಕೊಡ್ತಾ ಇದ್ರು ಅಂದ್ರೆ, ವಿಷವನ್ನ ಕೊಟ್ಟು ಯಾರನ್ನಾದ್ರೂ ಕೊಲೆ ಮಾಡಿದ ವ್ಯಕ್ತಿಗೆ ಈ ಭಯಂಕರವಾದ ಶಿಕ್ಷೆಯನ್ನ ಕೊಡಲಾಗ್ತಿತ್ತು. ಮೊದಲಿಗೆ ತಪ್ಪು ಮಾಡಿದ ಕೈದಿಯನ್ನ ಒಂದು ಬೌಲ್ ನಲ್ಲಿ ಕೂರಿಸಿ ಅದರಲ್ಲಿ ನೀರು, ಎಣ್ಣೆ ಅಥವಾ ವೈನ್ ರೀತಿಯ ಯಾವ್ದಾದ್ರೂ ಒಂದು ಲಿಕ್ವಿಡ್ ಅನ್ನ ಆ ಬೌಲ್ ಒಳಗಡೆ ಹಾಕಿ ಕೆಳಗಡೆ ಬೆಂಕಿ ಹಚ್ತಾ ಇದ್ರು. ಈ ಶಿಕ್ಷೆ ಎಷ್ಟೊಂದು ಭಯಂಕರವಾಗಿರುತ್ತೆ ಅಂದ್ರೆ ಆ ವ್ಯಕ್ತಿ ನೋವಿನಿಂದ ನರಳಿ ನರಳಿ ತನ್ನ ಪ್ರಾಣವನ್ನ ಬಿಡ್ತಾ ಇದ್ದ. ಆಗಿನ ಕಾಲದಲ್ಲಿ ಯುರೋಪ್ ಮತ್ತು ಏಷ್ಯಾದ ಕೆಲವು ದೇಶಗಳಲ್ಲಿ ಈ ಡೆತ್ ಬೈ ಬಾಯ್ಲಿಂಗ್ ಶಿಕ್ಷೆಯನ್ನ ಬಳಸ್ತಾ ಇದ್ರು. ಅದರಲ್ಲೂ ಈ ಬಾಯ್ಲಿಂಗ್ ಪ್ರೋಸೆಸ್ ಅನ್ನೋದು ತುಂಬಾನೇ ನಿಧಾನವಾಗಿರ್ತಿತ್ತು. ಅಂದ್ರೆ ನಿಧಾನವಾಗಿ ನೀರು ಬಿಸಿಯಾಗಿ ಕೈದಿಯ ಚರ್ಮವನ್ನ ಸುಡ್ತಾ ಇತ್ತು. ನಂತರ ನೀರು ಕುದಿಯೋದಕ್ಕೆ ಶುರು ಮಾಡಿದ್ಮೇಲೆ ಇಡೀ ದೇಹವೆಲ್ಲ ಕುದಿಯೋದಕ್ಕೆ ಶುರುವಾಗಿ ಬದುಕಿದ್ದಾಗ್ಲೇ ಆ ಕೈದಿಗೆ ನರಕವನ್ನ ತೋರಿಸಿ ಸಾಯಿಸ್ತಾ ಇದ್ರು. ನಂಬರ್ 4, ಲಿಂಗ್ಚಿ. ಈ ಶಿಕ್ಷೆಯನ್ನ ಚೈನಾದಲ್ಲಿ ಹೆಚ್ಚಾಗಿ ಬಳಸ್ತಾ ಇದ್ರು. ಚೈನಾದ ಸಾಂಗ್ ಡೈನಸ್ಟಿಯಲ್ಲಿ 900ನೇ ವರ್ಷದಿಂದ 1900ನೇ ಕಾಲದವರೆಗೂ ಈ ಶಿಕ್ಷೆಯನ್ನ ವಿಧಿಸ್ತಾ ಇದ್ರು. ಪಬ್ಲಿಕ್ ಪ್ಲೇಸ್ಗಳಲ್ಲಿ ಕೈದಿಯನ್ನ ಒಂದು ಮರದ ಕಂಬಕ್ಕೆ ಬಂಧಿಸಿ ಒಂದು ಚಾಕುವಿನಿಂದ ದೇಹವನ್ನ ಚಿಕ್ಕ ಚಿಕ್ಕ ತುಂಡುಗಳಾಗಿ ಕತ್ತರಿಸ್ತಾ ಇದ್ರು. ಮೊದಲಿಗೆ ಮೂಗು, ಕಿವಿ, ನಾಲಿಗೆ, ಬೆರಳುಗಳು, ಕಾಲುಗಳು ಹಾಗೂ ಕೈಗಳನ್ನ ಕತ್ತರಿಸ್ತಾ ಇದ್ರು. ಅಂದ್ರೆ ದೇಹದ ಯಾವ ಭಾಗವನ್ನ ಕತ್ತರಿಸಿದ್ರೆ ಬೇಗ ಪ್ರಾಣ ಹೋಗೋದಿಲ್ವೋ ಅಂತಹ ಭಾಗಗಳನ್ನ ಚಿಕ್ಕ ಚಿಕ್ಕ ತುಂಡುಗಳಾಗಿ ಕತ್ತರಿಸ್ತಾ ಇದ್ರು. ಆಮೇಲೆ ದೇಹದಲ್ಲಿರುವ ಹೃದಯ, ಲಿವರ್ ಈ ರೀತಿಯಲ್ಲಿ ಒಂದೊಂದೇ ಅಂಗವನ್ನ ದೇಹದಿಂದ ಕೀಳ್ತಾ ಇದ್ರು. ಇಷ್ಟೆಲ್ಲ ಮಾಡಿದ್ಮೇಲೆ ಇನ್ನೂ ಆ ವ್ಯಕ್ತಿ ಜೀವಂತವಾಗಿದ್ರೆ ಕೊನೆಗೆ ಅವನ ಕುತ್ತಿಗೆಯನ್ನ ಕೊಯ್ದು ಸಾಯಿಸ್ತಾ ಇದ್ರು. ಈ ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಆಗೋಕೆ ಬರೋಬ್ಬರಿ 3 ದಿನಗಳ ಸಮಯ ಬೇಕಾಗ್ತಾ ಇತ್ತು. ಆ 3 ದಿನಗಳಲ್ಲಿ ಹೆಚ್ಚು ಕಡಿಮೆ 3600 ಬಾರಿ ದೇಹವನ್ನ ಕತ್ತರಿಸ್ತಾ ಇದ್ರು. ಅದಕ್ಕೆ ಈ ಪದ್ಧತಿಯನ್ನ ಡೆತ್ ಬೈ 1000 ಕಟ್ಸ್ ಅಂತ ಕೂಡ ಕರೀತಾರೆ. ಈ ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಆ ಡೆಡ್ ಬಾಡಿಯನ್ನ ಊರೆಲ್ಲ ಮೆರವಣಿಗೆ ಮಾಡ್ತಾ ಇದ್ರು. ಇದರಿಂದ ಜನರಲ್ಲಿ ಒಂದು ಭಯ ಇರ್ತಾ ಇತ್ತು. ಕೆಲವು ಬಾರಿ ಕೈದಿಗಳ ಕುಟುಂಬದವರು ದೇಹವನ್ನ ಕತ್ತರಿಸುವ ವ್ಯಕ್ತಿಗೆ ಲಂಚವನ್ನ ಕೊಟ್ಟು ಜಾಸ್ತಿ ಟಾರ್ಚರ್ ಕೊಡದೆ ಆದಷ್ಟು ಬೇಗ ಅವನನ್ನ ಸಾಯಿಸೋಕೆ ತುಂಬಾನೇ ರಿಕ್ವೆಸ್ಟ್ ಮಾಡ್ತಾ ಇದ್ರು. ಅಂದ್ರೆ ಈ ಶಿಕ್ಷೆ ಎಷ್ಟೊಂದು ಭಯಂಕರವಾಗಿರುತ್ತೆ ಅಂತ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. Number 3, death by sawing. Friends, ನೀವೆಲ್ಲ ಗರಗಸವನ್ನ ನೋಡಿರ್ತೀರಿ. ಮರವನ್ನ ಕತ್ತರಿಸೋಕೆ ಇದನ್ನ ನಾವು ಬಳಸ್ತಾ ಇರ್ತೀವಿ. ಆದ್ರೆ ನೀವು ನಂಬೋದಿಲ್ಲ, ಚರಿತ್ರೆಯಲ್ಲಿ ಈ ಗರಗಸವನ್ನ ಬಳಸ್ಕೊಂಡು ಜೀವಂತವಾಗಿರುವ ಮನುಷ್ಯರನ್ನ ಕತ್ತರಿಸ್ತಾ ಇದ್ರು. ಈ ಶಿಕ್ಷೆ ವಿಧಿಸಿದ ಕೈದಿಯನ್ನ ನೇರವಾಗಿ ಇಲ್ಲ ಉಲ್ಟಾ ನೇತಾಕ್ತಾ ಇದ್ರು. ಈ ಫೋಟೋದಲ್ಲಿ ಕಾಣುವ ತರ ನೇತಾಕ್ತಾ ಇದ್ರು. ಆಮೇಲೆ ಇಬ್ಬರು ವ್ಯಕ್ತಿಗಳು ಗರಗಸವನ್ನ ಇಟ್ಕೊಂಡು ಬಂದು ಆ ಕೈದಿಯ ದೇಹವನ್ನ ಎರಡು ತುಂಡಾಗಿ ಕತ್ತರಿಸ್ತಾ ಇದ್ರು. ಈ ಶಿಕ್ಷೆ ಎಷ್ಟೊಂದು ಭಯಂಕರವಾಗಿರುತ್ತೆ ಅಂದ್ರೆ ಅದನ್ನ ಇಮ್ಯಾಜಿನ್ ಮಾಡ್ಕೊಳ್ಳಕ್ಕೆ ಕೂಡ ತುಂಬಾನೇ ಭಯ ಆಗುತ್ತೆ. ಚರಿತ್ರೆಯ ಪ್ರಕಾರ ಈ ಶಿಕ್ಷೆ ಅನ್ನೋದು ಏನ್ಷಿಯಂಟ್ ಇರಾನ್ ನಲ್ಲಿ ಶುರುವಾಗಿತ್ತು. ನಂತರ ಈ ಭಯಾನಕವಾದ ಶಿಕ್ಷೆಯನ್ನ ಪ್ರಪಂಚದಾದ್ಯಂತ ಬಳಸೋಕೆ ಶುರು ಮಾಡ್ತಾರೆ. ಈ ಶಿಕ್ಷೆಯನ್ನ ಯುರೋಪ್ ದೇಶಗಳಲ್ಲಿ ಹೆಚ್ಚಾಗಿ ಬಳಸಲಾಗ್ತಿತ್ತು. 15ನೇ ಶತಮಾನದವರೆಗೂ ಯುರೋಪ್ನಲ್ಲಿ ಈ ಶಿಕ್ಷೆ ತುಂಬಾನೇ ಕಾಮನ್ ಆಗಿತ್ತು. ಕೊನೆಯ ಬಾರಿಗೆ ಈ ಶಿಕ್ಷೆಯನ್ನ 1848ರಲ್ಲಿ ಯುರೋಪ್ನ ಹಂಗರಿಯಲ್ಲಿ ಬಳಸಲಾಗಿತ್ತು. ಹಂಗೇರಿಯನ್ ರೆವಲ್ಯೂಷನ್ ನ ಸಮಯದಲ್ಲಿ ಸಾವಿರಾರು ಕೈದಿಗಳನ್ನ ಈ ರೀತಿ ಎರಡು ತುಂಡಗಳಾಗಿ ಕತ್ತರಿಸುವ ಭಯಂಕರವಾದ ಶಿಕ್ಷೆಯನ್ನ ಕೊಡಲಾಗಿತ್ತು. ಇದಕ್ಕಿಂತ ಭಯಂಕರವಾದ ಶಿಕ್ಷೆ ಮತ್ತೊಂದಿಲ್ಲ ಅಂತ ಅನ್ಸುತ್ತೆ ಗುರು. ನಂಬರ್ 2 ಫ್ರೆಂಡ್ಸ್, ಈಗ ನೀವು ನೋಡ್ತಾ ಇರುವ ಈ ಟಾರ್ಚರ್ ಡಿವೈಸ್ ಅನ್ನ ಹೆಡ್ ಕ್ರಷರ್ ಅಂತ ಕರೀತಾರೆ. ರೋಮನ್ ಎಂಪೈರ್ ನ ಕಾಲದಲ್ಲಿ ಕೈದಿಗಳಿಂದ ಇನ್ಫಾರ್ಮೇಶನ್ ಅನ್ನ ಪಡೆಯಲು ಜೊತೆಗೆ ಅವರನ್ನ ಸಾಯಿಸೋಕೆ ಕೂಡ ಈ ಡಿವೈಸ್ ಅನ್ನ ಬಳಸ್ತಾ ಇದ್ರು. ಆಗಿನ ಕಾಲದಲ್ಲಿ ಪಾದ್ರಿಗಳ ವಿರುದ್ಧವಾಗಿ ಯಾರಾದ್ರೂ ಮಾತನಾಡಿದ್ರೆ ಅವರಿಗೆ ಈ ಶಿಕ್ಷೆಯನ್ನ ವಿಧಿಸಲಾಗ್ತಿತ್ತು. ಈ ಹೆಡ್ ಕ್ರಷರ್ ಮಷಿನ್ ಅನ್ನ ಸ್ಪೈನ್ ಹಾಗೂ ಪೋರ್ಚುಗಲ್ ಪಾದ್ರಿಗಳು ಬಳಸ್ತಾ ಇದ್ರು. ಈ ಹೆಡ್ ಕ್ರಷರ್ ಮಷಿನ್ ನ ಬಳಸ್ಕೊಂಡು ಬ್ಲಾಕ್ ಮ್ಯಾಜಿಕ್ ತರಹದ ಕೆಲಸಗಳನ್ನ ಮಾಡಿದ ವ್ಯಕ್ತಿಗಳಿಗೆ ಕೂಡ ಈ ಶಿಕ್ಷೆಯನ್ನ ವಿಧಿಸಲಾಗ್ತಿತ್ತು. ಈ ಮಷಿನ್ ಅನ್ನ ಪೂರ್ತಿಯಾಗಿ ಮೆಟಲ್ ಇಂದ ತಯಾರಿ ಮಾಡ್ತಾ ಇದ್ರು. ಮೊದಲಿಗೆ ಕೈದಿಯನ್ನ ಈ ಮಷಿನ್ ಒಳಗಡೆ ಕೂರಿಸಿ ಅವನ ತಲೆಯನ್ನ ಈ ಕ್ರಷರ್ ಒಳಗಡೆ ಇಟ್ಟು ಮೇಲಿಂದ ಆ ಸ್ಕ್ರೂ ಅನ್ನ ನಿಧಾನವಾಗಿ ಟೈಟ್ ಮಾಡ್ತಾ ಇದ್ರು. ಇದೊಂದು ಇಂಟ್ರಾಗೇಷನ್ ಮೆಥಡ್ ಆಗಿತ್ತು. ಜೊತೆಗೆ ಮರಣ ಶಿಕ್ಷೆಗೆ ಕೂಡ ಈ ಮೆಥಡ್ ಅನ್ನ ಬಳಸ್ತಾ ಇದ್ರು. ಒಂದು ವೇಳೆ ಕೈದಿಯಿಂದ ಕೇವಲ ಇನ್ಫಾರ್ಮೇಶನ್ ಪಡಿಬೇಕು ಅಂದಾಗ ಅವರಿಗೆ ಬೇಕಾದ ಇನ್ಫಾರ್ಮೇಶನ್ ಸಿಗೋವರೆಗೂ ಆ ಸ್ಕ್ರೂ ಅನ್ನ ನಿಧಾನವಾಗಿ ಟೈಟ್ ಮಾಡ್ತಾ ಹೋಗ್ತಾರೆ. ಆ ನೋವು ತಡೆಯೋಕೆ ಆಗದೆ ಅವರು ಕೇಳಿದ ಇನ್ಫಾರ್ಮೇಶನ್ ಅನ್ನ ಆ ಕೈದಿಗಳು ಲೀಕ್ ಮಾಡ್ತಾ ಇದ್ರು. ಒಂದು ವೇಳೆ ಮರಣ ಶಿಕ್ಷೆ ವಿಧಿಸಿದ್ರೆ ಕೈದಿಯ ತಲೆ ಪೂರ್ತಿಯಾಗಿ ಕ್ರಶ್ ಆಗಿ ಸಾಯೋವರೆಗೂ ಕೂಡ ಆ ಸ್ಕ್ರೂ ಅನ್ನ ಟೈಟ್ ಮಾಡ್ತಲೇ ಇರ್ತಿದ್ರು. ಪ್ರಪಂಚದ ಅತ್ಯಂತ ಭಯಂಕರವಾದ ಶಿಕ್ಷೆಗಳಲ್ಲಿ ಇದನ್ನ ಸೇರಿಸೋದ್ರಲ್ಲಿ ತಪ್ಪಿಲ್ಲ ಅನ್ಸುತ್ತೆ. ಒಂದು ಅಂದಾಜಿನ ಪ್ರಕಾರ ಸುಮಾರು 30,000ಕ್ಕೂ ಹೆಚ್ಚು ಜನರನ್ನ ಈ ಡಿವೈಸ್ ಮೂಲಕ ಸಾಯಿಸಿದ್ದಾರೆ. Number 1, ಇಂಪ್ಲಾಡ್. ಫ್ರೆಂಡ್ಸ್, ಈ ಇಂಪ್ಲಾಡ್ ಅನ್ನುವ ಶಿಕ್ಷೆ ಅತ್ಯಂತ ಭಯಂಕರವಾದ ಮರಣ ಶಿಕ್ಷೆ. ಇದರಲ್ಲಿ ಆಗುವ ನೋವು ಬೇರೆ ಯಾವ ಶಿಕ್ಷೆಯಲ್ಲೂ ಆಗುವುದಿಲ್ಲ ಅನ್ಸುತ್ತೆ. ಈ ಶಿಕ್ಷೆಯನ್ನ ಅರ್ಲಿ 18th century BC ಬಳಸ್ತಾ ಇದ್ರು. ಆಗಿನ ಕಾಲದಲ್ಲಿ ನಾವು ಒಬ್ಬ ಮಹಿಳೆ ತನ್ನ ಗಂಡನನ್ನ ಕೊಲೆ ಮಾಡ್ತಾಳೆ. ಕಾರಣ ಆಕೆ ಬೇರೊಬ್ಬನ ವ್ಯಕ್ತಿಯನ್ನ ಇಷ್ಟಪಟ್ಟಿರ್ತಾಳೆ. ಈ ವಿಷಯ ಗೊತ್ತಾದ ಆಗಿನ ಕಾಲದ ರಾಜ ಮೊದಲ ಬಾರಿಗೆ ಆ ಮಹಿಳೆಗೆ ಈ ಶಿಕ್ಷೆಯನ್ನ ವಿಧಿಸ್ತಾನೆ. ಇದರ ನಂತರ ಈ ಪನಿಷ್ಮೆಂಟ್ ಮೆಥಡ್ ಅನ್ನ ಏನ್ಷಿಯಂಟ್ ಈಜಿಪ್ಟ್ ನಲ್ಲಿ ಕೂಡ ಬಳಸಲಾಗಿತ್ತು. ಮೊದಲಿಗೆ ಈ ಶಿಕ್ಷೆಯನ್ನ ವಿಧಿಸಲು ಒಂದು ಉದ್ದವಾದ ಕೋಲನ್ನ ಒಂದು ಕಡೆ ಶಾರ್ಪ್ ಆಗಿ ಮಾಡಿ ಆ ಕೋಲನ್ನ ಭೂಮಿಯಲ್ಲಿ ಫಿಕ್ಸ್ ಮಾಡ್ತಾ ಇದ್ರು. ಆಮೇಲೆ ಶಾರ್ಪ್ ಆಗಿರುವ ಜಾಗದಲ್ಲಿ ಗ್ರೀಸ್ ಅಂಟಿಸ್ತಾರೆ. ಗ್ರೀಸ್ ಅನ್ನ ಅಂಟಿಸಿದ್ಮೇಲೆ ತಪ್ಪು ಮಾಡಿದ ವ್ಯಕ್ತಿಯನ್ನ ಆ ಚೂಪಾದ ಕೋಲಿನ ಮೇಲೆ ಕೂರಿಸ್ತಾರೆ. ಮನುಷ್ಯನ ತೂಕದಿಂದ ಆ ಕೋಲು ನಿಧಾನವಾಗಿ ದೇಹದ ಒಳಗಡೆ ಹೋಗುತ್ತೆ. ಸ್ವಲ್ಪ ಹೊತ್ತಲ್ಲೇ ಆ ಕೋಲು ಮೇಲ್ಗಡೆಯಿಂದ ಹೊರಗಡೆ ಬರ್ತಾ ಇತ್ತು. ನಿಜವಾಗ್ಲೂ ಇದು ಅನ್ಬಿಲೀವಬಲ್ ಗುರು. So that was the info my dear thinkers. ಈ ವಿಡಿಯೋದ ಪಾರ್ಟ್ 2 ಏನಾದ್ರೂ ಬೇಕಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ.
ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.